A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾನು KSRTC conductor MG ಚಪ್ಪರಬಂದ್ ಅಂತೇಳಿ. ಈ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದೈತಿ, ಗಿಡಗಳು ಮ್ಯಾಗ ಒಂದೆರಡು ಕೊಲ್ಲೆ ಒಣಗ್ಯಾವ್ರಿ, ಅವೇನೈತಿ ಕಟ್ ಮಾಡಿಸ್ಬೇಕಂತೇಳಿ ನಾನು ಸ್ವಂತ ರೊಕ್ಕದ್ಲಿ ಕಟ್ ಮಾಡ್ಸಾಕತ್ತೀನಿ. ಸಂಜೀವ್ ಪಾಟೀಲ್ ಸಾಹೇಬರು CPI ನಮಗೆ ಅಗದಿ ಖಾಸ್ ಅದಾರ, ಅವ್ರಿಗೆ ಹೇಳೇ ಕಟ್ ಮಾಡಿಸ್ತೀವಿ. ಸಾರ್ವಜನಿಕರಿಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಲೇಬರ್ ತಂದು ಕಟ್ ಮಾಡ್ಸಾಕತ್ತೀನಿ.
ಇಲ್ಲಿ ದಿವಸ ಎಷ್ಟು ಮಕ್ಕಳು ನಿಂದಿರ್ತಾರೆ?
ದಿವಸ ಒಂದು 500ರಿಂದ 600 ಹುಡುಗರು ಒಂದು ತಾಸಿಗೆ ನಿಂತಿರ್ತಾವ್ರಿ.
ವಿದ್ಯಾರ್ಥಿ
ವಿದ್ಯಾರ್ಥಿಗಳಾಗಲಿ ಪ್ರಯಾಣಿಕರಾಗಲಿ. ನಮ್ಮ ಬಸ್ಗಳು ಇಲ್ಲೇ ಸ್ಟಾಪ್ ಇರ್ತಾವು, ಮತ್ತು ಕಂಟ್ರೋಲರ್ ಸದಾ ಇಲ್ಲೇ ಕೂತಿರ್ತಾನ. ಹಿಂಗಾಗಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸಾರ್ವಜನಿಕರಿಗೆ ಏನೂ ತೊಂದರೆ ಆಗಬಾರ್ದು, ಮತ್ತೇನೈತಿ ಯಾರ ಮೇಲಾರ ಬಿದ್ದು ನುಕ್ಸಾನ್ ಆಗಬಾರ್ದು ಮಕ್ಕಳಿಗೆ ಅಂತ ಹೇಳಿ ಅದನ್ನು ಸ್ವಂತ ರೊಕ್ಕದಲ್ಲೇ ನಾನು ಒಂದು ಗಿಡ ಕಟ್ ಮಾಡ್ಸಾಕತ್ತೀನಿ. ಮ್ಯಾಗೇನು ಒಣಗಿದ್ದು ಅಷ್ಟೇ ಕಟ್ ಮಾಡ್ಸಾಕತ್ತೀನಿ.
ಗಿಡ ಎಲ್ಲಿ ಕಟ ಇದು ಒಣಗ್ಯದ್ರಲ್ಲ, ಬಟ್ ಅಲ್ಲಿ ಒಣಗಿದೆ, ಅಲ್ಲಿ ಸರ್ವಿಸ್ ವೈರು ಇದಾವ.
ಸರ್ವಿಸ್ ಇರೋದು ಅದಕ್ಕೇನೂ ತೊಂದರೆ ಆಗ್ಲಾರ್ದಂಗೆ ನೋಡ್ಕೇಸಿ ನಾವು ಕಟ್ ಮಾಡಿಸ್ತೀವಿ.
ನಮ್ಮ ಹೆಸರು ಸರ?
MG ಚಪ್ಪರಬಂದ್ ಕಂಡಕ್ಟರ್ KSRTC 3 number ಡಿಪೋ.
ಪುರಬಂದು ಅಧ್ಯಕ್ಷರು ಘಟಕ 3 ಇವರು ತಮ್ಮ ಸ್ವಂತ ಖರ್ಚಿನಲ್ಲಿ ಒಣಗಿದ ರೆಂಬೆಗಳನ್ನ ಕತ್ತರಿಸುವುದಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಮಾಡಲು ಸಹಕರಿಸಿರುತ್ತಾರೆ.
ಇಲ್ಲಿ ಎಷ್ಟು ಮಕ್ಕಳು ತಿರ್ಗಾಡ್ತಾವ ದಿವಸ ರೀ?
ಒಂದು 1,500 ಮಕ್ಕಳು ತಿರುಗಾಡ್ತಾ ಇರ್ಬೋದು ಸರ್.
ನಮ್ಮ ಸಿಟಿ ಬಸ್ ಇಲ್ಲಿಂದ ಓಡಾಡ್ತಾವ.
ಇಲ್ಲಿಂದ ಓಡಾಡ್ತಾರೆ ಸರ್.
ಒಂದು ಸರ್ವಿಸ್ ವೈರು ಇದೆಲ್ಲ ಅಲ್ಲಿ ಮ್ಯಾಗ.
ಸರ್ವಿಸ್ ಇಲ್ಲೇ ಇದೆ ಸರ್, ಅದೇನು ತೊಂದರೆ ಇಲ್ಲ. ಆದರೆ ರೆಂಬೆಗಳಿಂದನೇ ಮಕ್ಕಳಿಗೆ ತೊಂದರೆ ಆಯ್ತೈತೆ. ಅಕಸ್ಮಾತ್ ಮುರಿದು ಬಿಟ್ರೆ, ಮುರಿದು ಯಾರ ಮೇಲೆ ಬಿದ್ದರು ಜೀವಕ್ಕೆ ಅಪಾಯ ಹಾನಿ ಆಗ್ತೈತೆ. ಹಿಂಗಾಗಿ ಅವರು ಸಾಮಾಜಿಕ ಸೇವೆ ಕಳಕಳಿ ಇಟ್ಕೊಂಡು ಜನರ ಸೇವೆ ಮತ್ತು ಸ್ವಂತ ಖರ್ಚಿನಲ್ಲಿ ಅವರು ಮಾಡ್ತಾ ಇರೋದು ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತಮ್ಮ ಹೆಸರು ಸರ?
ಸಿದ್ದಣ್ಣ ಎಳಮೇಲಿ.
ಬಡಿಯರ್ KSRTC controller. ಸಾರ್ವಜನಿಕ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮೇಲೆ ನಮ್ಮ ಇಲ್ಲಿ ಸಾರಿಗೆ ನಿಯಂತ್ರಣ ಕೊಠಡಿ ಮೇಲೆ ಗಿಡಗಳು ಇರ್ತಾವೆ. ಒಣಗಿದ್ದ ಟೊಂಗಿಗಳನ್ನು ನಮ್ಮ KSRTC ಅಧ್ಯಕ್ಷರಾದ MG ಚಪ್ಪರಬಂದವರು ಕಳಿಸಿಕೊಡ್ತಾ ಇದ್ದಾರೆ ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ತಮ್ಮ ಸ್ವಂತ ಖರ್ಚಿನಿಂದ.
ದಿವಸ ಮಕ್ಕಳು ಎಷ್ಟು ಜನ ಇರ್ತಾರೆ ಇಲ್ಲಿ?
ಒಂದು 800-1000 ವಿದ್ಯಾರ್ಥಿಗಳು ತಿರುಗಾಡ್ತಾರೆ.
ಇದು ಯಾವ ಆಫೀಸ್ಗೆ ಅರ್ಜಿ ಅದು ಕೊಟ್ರೇನು?
ಯಾವ ಕೊಟ್ಟಿಲ್ಲ ರೀ, ಕೊಟ್ಟಿಲ್ಲ.
ಅದು ಇವ್ರ ಕೈಲಿ ಸ್ವಂತ
ಹಾಂ, ಇವ್ರು ಸ್ವಂತ ಖರ್ಚಿನ ಸರ್.
ಕೆಲಸ ಮಾಡ್ತೀವಿ.
ಹಾಂ, ಕೆಲಸ ಮಾಡ್ತಾರೆ.
ತಮ್ಮ ಹೆಸರು ಸರ?
KM Badiger.